ಜನಮನ ಗೆದ್ದ ನಾಟಕ ಪಟ್ಟಿ ಅಂಗಡಿ ಪಾರು. ಕಲೆ, ಕಲಾವಿದರನ್ನು ಪ್ರೋತ್ಸಾಹಿಸುವ ಕುಕನೂರು ತಾಲೂಕ ಜನತೆ. ಕುಕನೂರು ಪಟ್ಟಣದಲ್ಲಿ ಶ್ರೀ ಗುದ್ನೇಶ್ವರ ಜಾತ್ರಾ ಪ್ರಯುಕ್ತ ಪೊಲೀಸ್ ಸ್ಟೇಷನ್ ರೋಡ್, ಪಟ್ಟಣ ಪಂಚಾಯಿತಿ ಹತ್ತಿರ, ಬಿಎಸ್ಆರ್ ನಾಟಕ ಸಂಘ ಗುಬ್ಬಿ ಇವರಿಂದ ನವೆಂಬರ್ 28, 2025 ಶುಕ್ರವಾರ ದಿಂದ ಪಟ್ಟಿ ಅಂಗಡಿ ಪಾರು ನಾಟಕ ವೈಭವದಿಂದ ಪ್ರಾರಂಭಗೊಂಡು ಜನಸಾಗರದೊಂದಿಗೆ ನಾಟಕ ಪ್ರಿಯ ವೀಕ್ಷಕರು ಆಗಮಿಸಿ ವೀಕ್ಷಿಸುತ್ತಿರುವ ದೃಶ್ಯ ಕಲಾವಿದರ ತವರೂರಾದ ಕುಕನೂರಿನ ಸೌಭಾಗ್ಯ. ಬಿಎಸ್ಆರ್ ನಾಟಕ ಸಂಘ ಗುಬ್ಬಿ ಇವರಿಂದ ಜೇವರ್ಗಿ ರಾಜಣ್ಣ ಅವರ 17ನೇ ನೂತನ ರಚನೆ ಮತ್ತು ನಿರ್ದೇಶನದ ಪಟ್ಟಿ ಅಂಗಡಿ ಪಾರು ನಾಟಕ. ಕುಕನೂರು ತಾಲೂಕಿನ ಕಲಾ ಪ್ರಿಯ ವೀಕ್ಷಕರು ಕಲೆಯನ್ನು ಪ್ರೀತಿಸುವ ಮತ್ತು ಪ್ರೋತ್ಸಾಹಿಸುವ ಕಾರ್ಯಗಳನ್ನು ಮಾಡಿಕೊಂಡು ಬರುತ್ತಿದ್ದು, ನಾಡಿನ ಕೀರ್ತಿ ಹೆಚ್ಚಿಸುವ ಇಂತಹ ನಾಟಕ ಕಲಾವಿದರುಗಳು ನಮ್ಮೆಲ್ಲರ ಆಸ್ತಿಯಾಗಿದ್ದು, ಈ ಆಸ್ತಿಗಳನ್ನು ಗೌರವಿಸುವ ಕಾರ್ಯ ಪ್ರತಿಯೊಬ್ಬರಿಂದ ಆಗಲಿ. ಪಟ್ಟಿ ಅಂಗಡಿ ಪಾರು ನಾಟಕ ಜೀವನಾಧಾರಿತ ಕೌಟುಂಬಿಕ, ಸಾಮಾಜಿಕ, ಹಾಸ್ಯ ಭರಿತವಾದ ನಾಟಕವಾಗಿದ್ದು, ಯಾವುದೇ ಅಶ್ಲೀಲ ಮಾತುಗಳು ಇರುವುದಿಲ್ಲ. ಕೌಟುಂಬಿಕವಾಗಿ ಮಕ್ಕಳು ಹಿರಿಯರು ಎಲ್ಲರೂ ನೋಡುವಂತಹ ನಾಟಕವಾಗಿದ್ದು, ಜೀವನದಲ್ಲಿ ನಡೆಯುವಂತಹ ಘಟನೆಗಳನ್ನು ಆಧರಿಸಿ ಕವಿಯು ತನ್ನ ಬರಹದೊಂದಿಗೆ ಸಮಾಜದಲ್ಲಿ ನಡೆಯುವಂತಹ ಘಟನೆಗಳನ್ನು ಆಧರಿಸಿ ತನ್ನ ಬರವಣಿಗೆಯ ಮೂಲಕ ಸಮಾಜದಲ್ಲಿ ನಡೆಯುವಂತಹ ಘಟನೆಗಳನ್ನಾಧರಿಸಿ ಜನರ ಮನ ಮುಟ್ಟುವ ರೀತಿಯಲ್ಲಿ ನಾಟಕ ಪ್ರದರ್ಶನಗೊಳ್ಳುತ್ತಿದ್ದು, ಈ ಕಲಾವಿದರಿಗೆ ಸೂಕ್ತ ರೀತಿಯಲ್ಲಿ ಪ್ರೋತ್ಸಾಹವನ್ನು ನೀಡುವುದರ ಮೂಲಕ ಗೌರವಿಸಿ ನಾಟಕ ಪ್ರದರ್ಶನವನ್ನು ತಾಲೂಕಿನ ಹಾಗೂ ಸುತ್ತಮುತ್ತ ಹಳ್ಳಿ ಗ್ರಾಮಗಳಿಂದ ಆಗಮಿಸಿ ಕಲಾವಿದರನ್ನು ಆಶೀರ್ವದಿಸಿದ್ದಾರೆ. ಈ ನಾಟಕದಲ್ಲಿ ಮುಖ್ಯ ಹಾಸ್ಯ ಪಾತ್ರದಲ್ಲಿ ನೀಲಾ ಜೇವರ್ಗಿ, ಪಟ್ಟಿ ಅಂಗಡಿ ಪಾರು ಪಾತ್ರದಲ್ಲಿ ಚಿತ್ರನಟ ಸಿದ್ರಾಮ್ ತಂತ್ರಾಣಿ, ಕಾಮಿಡಿ ಕಿಲಾಡಿಗಳ ಹಾಗೂ ಚಲನಚಿತ್ರ ನಟಿ ಸುಜಾತ ಗುಬ್ಬಿ, ಮಾರುತಿ ಶೆಟ್ಟಿ ಹಾಗೂ ಅವಿನಾಶ ಅಕ್ಕಲಕೋಟಿ ಇವರು ಮುಖ್ಯ ಹಾಸ್ಯ ಪಾತ್ರದಲ್ಲಿ ಅದ್ಭುತವಾದ ಪಾತ್ರವನ್ನು ನಿರ್ವಹಿಸಿ ನೋಡುಗ ಪ್ರವೀಕ್ಷಕರನ್ನ ನಗೆಗಡಲಲ್ಲಿ ತೇಲಿಸಿದ್ದಾರೆ. ಅನ್ನಪೂರ್ಣ ಧಾರವಾಡ, ಪ್ರಕಾಶ್ ಮೂಡಗೇರಿ, ಕವಿತಾ ವಿಜಯಪುರ, ಬಸವರಾಜ ಪತ್ತಾರ, ಸುಭಾಸ ಬೆಟಗೇರಿ, ಧನರಾಜ್ ಬುಗಡಿಕರ್ ವಿಶೇಷ ಪಾತ್ರದೊಂದಿಗೆ ಅಭಿನಯಿಸಿದ್ದಾರೆ. ಜನಸಾಗರದೊಂದಿಗೆ ಮುನ್ನುಗ್ಗುತ್ತಿರುವ ಬಿಎಸ್ಆರ್ ನಾಟ್ಯ ಸಂಘ, ಗುಬ್ಬಿ, ಜೇವರ್ಗಿ ರಾಜಣ್ಣ ವಿರಚಿತ ಪಟ್ಟಿ ಅಂಗಡಿ ಪಾರು ನಾಟಕ ಯಶಸ್ವಿ ಮುನ್ನಡೆಯುತ್ತಿದ್ದು, ನಾಟಕ ವೀಕ್ಷಿಸಿದ ಪ್ರಿಯ ಕಲಾಭಿಮಾನಿಗಳು, ವೀಕ್ಷಕರು, ಮಹಿಳೆಯರು ನಾಟಕದ ಬಗ್ಗೆ ಅಭಿಪ್ರಾಯಗಳನ್ನು ತಿಳಿಸಿದರು. ನಿರ್ಭಯ ದೃಷ್ಟಿ ನ್ಯೂಸ್ ಸಂಪಾದಕರು ಚನ್ನಯ್ಯ ಹಿರೇಮಠ, ಕುಕನೂರು.
ನನ್ನ ಆಶೀರ್ವಾದ ಯಾವತ್ತೂ ಇದ್ದೇ ಇರ್ತೈತಿ. ಅವಳಿ ಜವಳಿ ಗಂಡು ಮಕ್ಕಳನ್ನ ಹಾಕಿ.
ಜಯ ಜಯ ನಮಃ ಪಾರ್ವತೀಪತಿ ಶಿವ ಹರ ಹರ ಮಹಾದೇವ.
ವೆಂಕಟರಮಣ ಗೋವಿಂದ.
ಗೋವಿಂದ.
ಯವ್ವಿ, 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 ಯವ್ವಿ. ಏನು ಐತೆ ನನ್ ಸಸಿ, ನನ್ ಕಣ್ಣಾಗ ದೃಷ್ಟಿ ಆಕೈತಿ ನಿನಗ.
ಏ ನಗ್ಬೇಡ ನೀನು.
ಏ ಹಲ್ಕಟ್ ಬಾಡೆ, 200 ರೂಪಾಯಿ ಕೊಡ ನಕ್ಕೊಂತ ನಿಂತಿಯಲ್ಲ. ನನ್ನ ಮದುವೆ ಕರ್ಸಿದ್ರೆ ಬೈತಿದ್ದೆ ನಿನಗ.
ಈಗೇನ್ ಬಿಟ್ಟಿ ಅನಿಯವ ಸರ್ಪ್ರೆಕ್ಸ್ ಲಕ್ಷ ತೊಳಲಿ.
ನಾನು ಬಿಟ್ಟ ಮದುವೆ ಆದಲ್ಲೋ.
ನಾನ ಹೆಂಗಾಗಿ ನನಗ ಗೊತ್ತು. ಅದು ಪ್ರಸಂಗನ ಅಂತದ್ ಬಂತೇವ.
ಹೆಂಗ?
ಇವ್ರಪ್ಪಗ ಶಟ್ಬಾನಿ ಬಂದ್ಬಿಡ್ತು.
ಏಯ್, ನಿಮ್ಮ ಅಪ್ಪ ಶೆಟ್ಬೇಡ ಮಾಡೈತಂತ ಆಮೇಲೆ ಚಲೋ ಆತಾನಿಲ್ಲ.
ಒಂದ ತಾಸ್ ತಗೋಣ.
ಇವ್ರಪ್ಪ ನನ್ನ ಕಡೆ ಬಂದು, ನೀನ ನನ್ನ ಮಗಳ ಮದುವೆ ಆಗೋ, ನಿನ್ನ ಕಾಲಿಗೆ ಬೀಳ್ತೀನಿ ಅಂದ. ಹಿಂಗ ತಾಳಿ ಕಟ್ಟಿದೆ ಕಟ್ಟಿದೆ ಮುಂದೆ ಏ ಸೂಜಿ
ಹಾ ಸೂಜೆ ಸೂಜೆ ಏನದು?
ಹೌದ್ರಿ ಅತ್ತಿಯವ್ರ, ಇವ್ರು ಹೇಳೋ ಮಾತು 100ಕ್ಕೆ 100 ಖರೆ ಐತ್ ನೋಡ್ರಿ.
ಹೌದೇನ?
ಏ
ಇವ ಯಾರಿವ ಹಿಂಗ್ಯಾಕ್ ಮಾಡಕತ್ತೇನ?
ಇವ ಅದನಲ್ರಿ, ಇವ 500 ರೀ.
500 600.
ಅದು 500 500 ರೀ. ನಮ್ಮ ಮದವಿ ಮಾಡಿಸಿ ಮಂತ್ರ ಓದೋರು ಇವ್ರ ನೋಡ್ರಿ.
ಹ್ಞೂ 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 ಇದ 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 ಏನಾಗಿದ್ದು ಯಾವಾಗ ಹೇಳ್ತೀನಿ. ಈಕಿಗೆ ನಾ ತಾಳಿ ಕಟ್ಟಿದೆ, ಸಂತೋಷ ಹೆಚ್ಚಾಗಿ ಇವರಪ್ಪ ಅದ್ ನೆಲದ ಮ್ಯಾಗ ಚಟಪಟ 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 ಹಿಂಗ ಒದ್ದಾಡಕತ್ತಿದ. ಅವಾಗ ಐನ್ಯಾರ ಬಂದು ಅದನ್ನು ನೋಡಿ ಎರಡು ಹನಿ ನೀರು ಬಿಟ್ಟ ಅವ್ರು ಶಿವನ ಪದ ಸೇರಿ ಬಿಟ್ರು.
ನನ್ನ ನೀರ ಹಂಗದಾವ ಅವು. ಬರೀ ಎರಡು ಹನಿ ಬಿಟ್ರೆ ಶಿವನ ಪಾದನ. ಹನಿಮೆ ನಿಮ್ಮವ್ಗ ಮೂರನೇ ಹನಿ ಬಿಡ್ಲೇನ?
ಓ
ಬ್ಯಾಡ್ರಿ ಸಮಯರ, ನಾ ಇನ್ನೂ ಮೊಮ್ಮಕ್ಳನ್ ಕಾಣ್ಬೇಕ್ರಿ.
ಹಾ ಹೌದನ? ಏ ನಾ ಏನಾರ
ಓ ಅಲ್ಲ ಅಂದ ಉಂಗ್ರ ವಾಪಸ ಅಲ್ಲಿ ಅಲ್ಲಿ.
ಏ ಅಲ್ಯಾಕ? ಹೌದು ಹೌದು,
ಏನ್ ಹೌದ?
ಇವ್ರು ನಮ್ಮೂರ್ ಸ್ವಾಮಿಯವ್ರಿ, ಬಾಳ ಒಳ್ಳೆಯವ್ರಿ.
ನೋಡು, ಅವ್ರವ್ವ ಜೋಗಿಯವ್ರ ಕಣ್ಣಂಗೆ ಕಾಣ್ತಾಳೆ ಈಕಿ.
ಹಂಗ ಇರ್ತಾರ ಅವ್ರು ನೋಡಾಕ. ಅಷ್ಟಾದ್ರ ತಿಳ್ಕೊಬೇಡ, 916 ಹಾಲ್ ಮಾರ್ಕ್ ಐತಿ ಇದ್ರ ಮ್ಯಾಲ.
ಐತದಲ್ಲ, ಆಯ್ತು ಬಿಡ.
ಸಸಿ ಮುದ್ದು, ಮತ್ತ ಮೊಮ್ಮಕ್ಕಳನ್ನ ತಯಾರು ಮಾಡಕತ್ತಿ ಇಲ್ಲ?
ಅತ್ತಿ ಅರೇ ಅತ್ತಿಯವ್ರ, ಇನ್ನೂ ನನ್ನ ಪ್ರಥಮ ರಾತ್ರಿನೇ ಆಗಿಲ್ರಿ.
ಹಾ? ಹಾ, ಇನ್ನ ಪ್ರಥಮ ರಾತ್ರಿನೇ ಆಗಿಲ್ಲ? ಏ ಹಲ್ಕಟ್ ಬಾಡ್ಯ, ಮದುವೆಯಾಗಿ 3 ತಿಂಗಳಾತಂತ ಫೋನ್ ಹಚ್ಚಿ ಹೇಳಿದ್ವಿ, ಇನ್ನ ಪ್ರಥಮ ರಾತ್ರಿನೇ ಆಗಿಲ್ಲ ಅಂತ ಏನು ನಿನ್ನ ಹಾಳಾಗಿ.
ಕೊಡದ ಒಂದ್ ತಾಸ.
ಅಮರ, ನಾಟಕ ಹೆಂಗಿತ್ರಿ? ಚಲೋ ಐತ್ರಾ?
ಚಲೋ ಚಲೋ, ಒಳ್ಳೆ ಚೆನ್ನಾಗಿದೆ.
Thank you sir, thank you. ಅಣ್ಣಾರ, ನಾಟಕ ಹೆಂಗಿತ್ರಿ? ಚಲೋ ಐತ್ರಿ. Thank you. ಚಲೋ ಐತ್ರಿ ಅಮ್ಮರ? Thanks, thank you. ಅಣ್ಣಾರ, ನಾಟಕ ಹೆಂಗಿತ್ರಿ? ಚಲೋ ಐತ್ರಿ. Thank you. ಅಮ್ಮಾರ, ನಾಟಕ ಚಲೋ ಐತ್ರಿ? Thank you. ಅಣ್ಣಾರ, ನಾಟಕ ಹೆಂಗಿತ್ರಿ?
ಏ, ಚೆನ್ನಾಗಿದೆ, ಸೂಪರ್.
Thank you. <laughs> ಅಮ್ಮಾರ, ನಾಟಕ ಹೆಂಗಿತ್ರಿ?
ಚಲೋ ಐತಿ.
Thank you. ಅಜರ, ನಾಟಕ ಹೆಂಗಿತ್ರಿ?
ಹೋದ ವರ್ಷ ಡ್ಯಾನ್ಸ್ ಮಾಡ್ಕೊಂಡ್ವಿ, ಈ ವರ್ಷ ನಿನ್ನ.
ಹೌದು ಹೌದ್ರಿ, ರತನ್ ಲಾಲ್ ಹೋದ್ರ.
ರತನ್ ಲಾಲ್.
ಹೌದು ಹೌದ್ರಿ, ಈ ವರ್ಷ ಪಟ್ಟಿ ಅಂಗಡಿ ಪಾರು.
ಅಂಗಡಿ ಪಾರು. ಅದ. ಸ್ವಲ್ಪ ಇದ್ರು ಚಲೋ ಆಯ್ತು.
ಹ್ಞೂ ರೀ, thanks ರೀ, thanks ರೀ. ನಿಮ್ಮ ಆಶೀರ್ವಾದ ಇರಲಿ ರೀ. ಹ್ಞೂ ರೀ, ಹೌದು ರೀ, thanks ರೀ. ಅಣ್ಣಾರ, ಹೆಂಗಿತ್ತು ನಾಟಕ?
ಫಸ್ಟ್ ಕ್ಲಾಸ್ ಐತಿ ನಾಟಕ.
Thank you. ಹ್ಞೂ ರೀ. ಅಣ್ಣಾರ, ನಾಟಕ ಹೆಂಗಿತ್ತು ರೀ?
Super sir.
Thank you sir.
Okay okay.
ನಾಟಕ ಚಲೋ ಐತ್ರಿ ಅಮ್ಮಾರ? Thanks.
ಏ ಭಾರಿ, ನಿಮ್ ಯಾವಾಗ್ಲೂ ನೋಡ್ತೀವಿ ನಾವು.
ಹೌದು ಹೌದು ರೀ, ಹೋದ್ರ ಸರ್ ರತನ್ ಲಾಲ್ ಆಗೈತಿ.
ನಿಂತ್ಕ ಇಲ್ಲಿ, ನಿಂತ್ಕ ಇಲ್ಲಿ.
ಹಾಂ.